ಓಂ ನಮಃ ಶಿವಾಯ. ಓಂ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಓಂ ಕರ್ಪೂರವರ್ಣಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಂ ಸಹಿತಂ ನಮಾಮಿ. ಓಂ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಶವಾರೂಢಂ ಮಹಾಭೀಮಂ ಘೋರದಷ್ಟಾಸನ್ಮುಖಿಂ ಚತುರ್ಭುಜಂ ಖಡ್ಗಮುಂಡವರಭಯಕರ ಶಿವಂ ಮುಂಡಮಾಲಾಧರದೇವಿ ಲಲಿತಾಂ ದಿಗಂಬರಂ ಏವಂ ಸಂಚಿತ ಯತ್ಕಳಿ ಸ್ಮಶಾನಾಲಯವಾಸಿನಿಂ ಮಾತಾ ಮಹಾಯಕ್ಷಿಣಿ ಚಿತಾಭಸ್ಮ ಶೋಭಿತೆ ಸ್ಮಶಾನಕಾಳಿ ಶೀಘ್ರಂ ಪ್ರಕಟಂ ಪ್ರಕಟಂ ಕುರು ಕುರು ಫಟ್ ಸ್ವಾಹಾ. ಓಂ ನಮಃ ಶಿವಾಯ. ಪಾರ್ವತಿ ಪತಿ ಹರ ಹರ ಮಹಾದೇವ, ಪಾರ್ವತಿ ಪತಿ ಹರ ಹರ ಮಹಾದೇವ. ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ. ಇವ್ರ ಹೆಸರು ಬಂದು ತನುಷ್ ಶಿವಣ್ಣ ಅಂತಂದು ಮಿಸ್ಟರ್ ನಟ್ವರ್ಲಾಲ್ ಚಿತ್ರದ ನಿರ್ಮಾಪಕರು ಹೌದು, ಹಾಗೂ ನಟ ನಿರ್ದೇ ನಟನೂ ಹೌದು, ನಾಯಕನೂ ಹೌದು. ಇವರು ನಮ್ಮ kundalini_Rajayoga ಸಾಧನೆಯನ್ನು ಮಾಡಿ ಐದನೇ ಹಂತವನ್ನು ತಲುಪಿದಂಥವರು. ನಾನು kundalini_Rajayogaವನ್ನು ಕಳೆದ ಐದು ವರ್ಷದಿಂದ ದೀಕ್ಷೆ ಕೊಡ್ತಾ ಇದ್ದೀನಿ. ಬಳ್ಳಾರಿಯಲ್ಲಿಂದ ಕೊಡ್ತಾ ಇದ್ದೆ. ಅನೇಕ ಜನರ ಒತ್ತಾಯದ ಮೇರೆಗೆ ಬೆಂಗಳೂರಲ್ಲಿರುವಂಥ ಅನೇಕ ಜನ ನನಗೆ ಒತ್ತಾಯ ಮಾಡಿದಿಂದ ಬೆಂಗಳೂರಿಗೆ ಬನ್ನಿ, ಬೆಂಗಳೂರಿಗೆ ಬನ್ನಿ ಅಂತ ಫೋರ್ಸ್ ಮಾಡಿದ್ದಕ್ಕೋಸ್ಕರ ನಾನು ಬೆಂಗಳೂರಿಗೆ ಬಂದಿದ್ದು. ಒಂದು ಭಕ್ತರ ಒಂದು ತೋಟದಲ್ಲಿ ದೀಕ್ಷೆ ಕೊಟ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಬಂದ ಮೇಲೆ ಯಾರ್ಯಾರಿಗೆಲ್ಲ ಸಾಧನೆಗಳಾದವು, ಅನುಭವಗಳಾದವು ಸಂಕ್ಷಿಪ್ತ ಹೇಳ್ತೀನಿ. ಜಗದೀಶನವರು ಪ್ರಥಮವಾಗಿ ನಾನು ಇಲ್ಲಿ ಬಂದ ಮೇಲೆ ಅವರಿಗೆ ಅದ್ಭುತವಾದ ಅನುಭವ, ಸವಿಕಲ್ಪ ಸಮಾಧಿ, ಸಮಾಧಿಯ ಅನುಭವ ಆಯಿತು, kundalini_activation ಆಗಿ ಸಮಾಧಿ ಅನುಭವ ಆಯಿತು, ಅದ್ಭುತ ಸಾಧನೆಯನ್ನು ಮಾಡಿದರು. ತದನಂತರ ಆಮೇಲೆ ಪ್ರಭಾಕರ್ ಅಂತಂದು ಹೆಬ್ಬಾಳದವರು ಅವರು, ಅವರು ಇವು ಫ್ಲಾಟ್ ಬಿಸ್ನೆಸ್ ಎಲ್ಲ ಮಾಡ್ತಾರಲ್ವ, ರಿಯಲ್ ಎಸ್ಟೇಟು, ಅವರಿಗೂ ಒಳ್ಳೆಯ ಅನುಭವ, ದೇವಿಯ ದರ್ಶನ ಅವರಿಗೆ ಆಯಿತು. ಆಮೇಲೆ ರುದ್ರೇಶ ಅಂತಂದು ತುರುವೇಕೆರೆಯವರವರು, ಅವ್ರಿಗೆ ಒಳ್ಳೆಯ ಅನುಭವ, ಸಮಾಧಿ ಅನುಭವನ ಅನು ಎಂಜಾಯ್ ಮಾಡಿದರು. ಆಮೇಲೆ ಒಬ್ಬ ಹೆಣ್ಮಗಳು ಕವಿತಾ ಅಂತಂದು ಒಳ್ಳೆಯ ಸಾಧನೆ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನು ತುರುವೇಕೆರೆ ಇನ್ನೊಬ್ಬರು ಅಣ್ಣಪ್ಪ ಅಂತಂದು ಅವರು ಕೂಡ ಒಳ್ಳೆಯ ಸಾಧನೆ ಮಾಡಿದ್ದಾರೆ, kundalini_activation ಆಗಿದೆ. ಆಮೇಲೆ ನಮ್ಮ ಇನ್ನೊಬ್ಬರು ಬ್ರೇಕ್ಫೆಲ್ ಫಿಲಿಮ್ ನಿರ್ದೇಶಕರು, ನಟ, ನಾಯಕ ನಟ ಆಗಿರುವಂಥ ಆದಿತ್ಯ ನವೀನ್ ಅಂತಂದು ಅವರು ಕೂಡ ಒಳ್ಳೆಯ ಸಾಧನೆ ಮಾಡ್ತಾಯಿದ್ದಾರೆ, ಒಳ್ಳೆಯ ಅನುಭವ ಆಗ್ತಾ ಇದೆ. ಒಂದು ದಿವಸ ಮಧ್ಯದಲ್ಲಿ ಬಿಡಲಾರ್ದಂಗೆ ಅವರು ಸಾಧನೆ ಮಾಡ್ತಾ ಇದ್ದಾರೆ. ಅವ್ರದ್ದು ಬ್ರೇಕ್ ಫೇಲ್ ಅಂತಂದು ಅವರು ಮೂವಿ ಮಾಡಿದರು. ಅವರು ನಿರ್ದೇಶಕರು ಅವರೇ, ಆಮೇಲೆ ನಟ ನಟರು ಅವರೇ. ಅವರಿಗೆ ಆದಂಥ ಅನುಭವ ಅಂತೂ ಅದ್ಭುತವಾಗಿದೆ. ಅದ್ಭುತ ಅನುಭವಗಳು ಅವರು ಅನುಭವಿಸ್ತಾ ಇದ್ದಾರೆ. ಭಾಳಷ್ಟು ಜನ ನನ್ನ ಹತ್ರ ಬಂದವರಿಗೆ ಅದ್ಭುತವಾದ ಅನುಭವಗಳು ಆಗ್ತದವೆ. ಯಾರು ಶ್ರದ್ಧಾ ಭಕ್ತಿಯಿಂದ ಸಾಧನೆ ಮಾಡ್ತಾರೋ ಅವರಿಗೆ ನೂರಕ್ಕೆ ನೂರು ಪರ್ಸೆಂಟ್ ಅನುಭವ ಆಗುತ್ತೆ. ಅವರು ಶ್ರದ್ಧಾ ಭಕ್ತಿ ಭಾಳ ಮುಖ್ಯ. ಇಲ್ಲಿ ಪ್ರಾರಂಭ ಮಾಡಿದರೆ ಮಧ್ಯದಲ್ಲಿ ಬಿಡಬಾರ್ದು. ಬಿಟ್ಟರೆ ಅಂದರೆ ಮುಂದೆ ಕನೆಕ್ಷನ್ ಆಗೋದು ತುಂಬ ಕಷ್ಟ ಆಗುತ್ತೆ. ಹೀಗೆ ನಾನು ಬೆಂಗಳೂರಲ್ಲಿ ಬಂದ ಮೇಲೆ ಅನೇಕ ಜನ ಸಾಧಕರು ಅದ್ಭುತ ಸಾಧನೆ ಮಾಡಿದ್ದಾರೆ. ಆಮೇಲೆ ಇನ್ನೊಬ್ಬರು ಶೇಖರ್ ಉಡುಪಿ ಅಂತಂದು ಕೋಣನಕುಂಟೆಯಲ್ಲಿ ಅವರು ಹೋಟೆಲ್ ನಡೆಸ್ತಾ ಇದ್ದಾರೆ. ಅವರಂತೂ ಅದ್ಭುತ ಸಾಧನೆ ಮಾಡಿದ ಸಾಧಕರು. ಅವರಿಗೆ ಸಮಾಧಿ ಅನುಭವ ಕೂಡ, ಅವರಿಗೂ ಕೂಡ ಸಮಾಧಿ ಅನುಭವ ಆಗಿದೆ. ಅದೇ ರೀತಿ ನಮ್ಮ ತನುಷ್ ಶಿವಣ್ಣವರು ಕೂಡ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಆಮೇಲೆ ಅವರ ಸಾಧನೆಯನ್ನು ಮಾಡಿ ಮಧ್ಯದಲ್ಲಿ ಫಿಲಿಮು ನಿಧಾನವಾಗಿ ನಡೀತಿದ್ರಂಥ ಮೂವಿ ಸಾಧನೆ ಜೊತೆ ಜೊತೆಯಲ್ಲಿಯೂ ಕೂಡ ಕಂಪ್ಲೀಟ್ ಆಗಿ ಈಗ ರಿಲೀಸಿಗೆ ಬಂದು ನಿಂತ್ಕೊಂಡಿದೆ. ರಿಲೀಸ್ ಮಾಡ್ತಾ ಇದ್ದಾರೆ. ಈ ಇದೇ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕಿಗೆ ರಿಲೀಸ್ ಮಾಡ್ತಾ ಇದ್ದಾರೆ, ಇಪ್ಪತ್ತ್ಮೂರನೇ ತಾರೀಕಿಗೆ.
ಇಪ್ಪತ್ತ್ಮೂರು.
ಈಗ ಇವರ ಅನುಭವವನ್ನು ಕೇಳುವ, ಈಗ ಯಾವ ಥರ ಸಾಧನೆ ಮಾಡಿದ್ರು, ಇವ್ರಿಗೆ ಯಾವ ರೀತಿ ಅನುಭವ ಎಲ್ಲ ಆಯಿತು, ಅದೆಲ್ಲವನ್ನು ತನುಷ್ ಶಿವಣ್ಣವ್ರ ಬಾಯಿಂದ ಕೇಳುವ. ಶಿವಣ್ಣವರೇ, ಈಗ ನೀವು ನಿಮ್ಮ ಅನುಭವಗಳು ಇಲ್ಲಿ ದೀಕ್ಷೆ ತಗೊಂಡು ಹೋದ್ಮೇಲೆ ನಿಮ್ಗೆ ಆದಂಥ ಯಾವ ರೀತಿ ಅನುಭವಗಳಾಗ್ತಾಯಿದ್ವು ಅದನ್ನು ಸ್ವಲ್ಪ ವೀಕ್ಷಕರಿಗೆ ತಿಳಿಸ್ಕೊಡಿ. ಅದಕ್ಕಿಂತ ಮೊದಲು ಏನು ಅನುಭವ ಆಗಿತ್ತು ಅದನ್ನು ಕೂಡ ತಿಳಿಸ್ಕೊಡಿ. ನಿಮ್ಮನ್ನು ಯಾರು ಇಲ್ಲಿ ಕರ್ಕೊಂಬಂದರು, ಯಾರು ಪರಿಚಯ ಮಾಡಿಸ್ಕೊಟ್ರು ಅದನ್ನು ಕೂಡ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹ್ಞೂ ಡಿಸೆಂಬರ್ ಒಂಬತ್ತನೇ ತಾರೀಕು ಗುರುಗಳೇ ನಾವು ಚಂಡಿಕಾ ಹೋಮ ಮಾಡಿಸ್ತೀವಿ.
ಹ್ಞೂ
ತುಂಬ ಹಿಂದೆಯಿಂದ ಅನ್ಕೋತಾ ಇದ್ದೆ ನಾನು ಚಂಡಿಕಾ ಹೋಮ ಮಾಡಿಸ್ಬೇಕು ಅಂತ.
ಹ್ಞೂ
ಮಾಡಿಸಾದ್ಮೇಲೆ ನಾನು ಈ ನಾನ್ ವೆಜ್ಜು ಅದೆಲ್ಲ ಬಿಟ್ಬಿಡ್ತೀನಿ ಕಂಪ್ಲೀಟಾಗಿ.
ಹ್ಞೂ
ಆಮೇಲೆ ಈಗ ಒಂದು ಇಪ್ಪತ್ತು ನಿಮಿಷ ಮಾಮೂಲಿ ಪೂಜೆ ಮಾಡೋದಕ್ಕೆ. ಮತ್ತು ಯಾವಾಗಲೂ ನಾನು ದೇವಸ್ಥಾನ ಹೋಗ್ತಾ ಇದ್ದೆ.
ಹ್ಞೂ
ಅದಕ್ಕೆ ಮುಂಚೆಯಿಂದಲೂ ದೇವಸ್ಥಾನ ಹೋಗ್ತಾಯಿದ್ದೆ, ಅಮ್ಮನವ್ರು ಚಾಮುಂಡಿ ಅಮ್ಮನವ್ರ ದೇವಸ್ಥಾನಕ್ಕೆ, ಇಲ್ಲಿ ಬನಶಂಕರಿ ಅಮ್ಮನವರು ಎಲ್ಲ ಅಮ್ಮನವ್ರ ದೇವಸ್ಥಾನ ಅಂತ ಹೇಳಿದ್ರೆ ನಾನು ಹೋಗ್ತಾನೆ ಇದ್ದೆ ಎನಿ ಟೈಮು.
ಹ್ಞೂ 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 ಹ್ಞೂ
ಆಮೇಲೆ ಒಂದೊಂದು ಅನುಭವಗಳು ಆಗಕ್ಕೆ ಸ್ಟಾರ್ಟ್ ಆಯ್ತು. ಯಾವ ಥರ ಅಂತ ಹೇಳಿದ್ರೆ, ನನ್ನ ಬೆನ್ನು ಮೂಳೆ ಇದೆಯಲ್ಲ ಗುರುಗಳೇ, ಆ ಬೆನ್ನು ಮೂಳೆ ಕೊರೆಯೋದಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ನಾನು ಏನು ಹಿಂಗೆ ಕೊರಿತಾ ಇದೆಯಲ್ಲ ಅನ್ನೋ ಥರ ನನಗೆ ಭಯ ಆಯಿತು.
ಹ್ಞೂ
ಆಮೇಲೆ ಇಲ್ಲಿ ನನ್ನ ಕುತ್ತಿಗೆ ಹತ್ರ ಫುಲ್ ತಣ್ಣಗಾಗಕ್ಕೆ ಸ್ಟಾರ್ಟ್ ಆಯ್ತು. ಎಷ್ಟು ತಣ್ಣಗೆ ಅಂತ ಹೇಳಿದ್ರೆ, ಎಷ್ಟು ಸೆಕೆ ಇದ್ರೂ ನಂಗೆ ಅಲ್ಲಿ ಮಾತ್ರ, ಅಲ್ಲಿ ಫುಲ್ ಆ ಬೆನ್ಮೂಳೆ ಜಾಗ ಮಾತ್ರ ಕೊರಿತಾ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ ನಾನು ಹಂಗೆ ಪೂಜೆ ಎಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೆ. ಈ ಹಣೆ ಹತ್ರ ಏನೋ ಸುತ್ತೋದಕ್ಕೆ ಆ ಥರ ಒಂದು ಒಂದು ದಿವಸ ಬರೋದು, ಇನ್ನೊಂದು ದಿವಸ ಬರ್ತಾ ಇರಲ್ಲ, ಆ ಥರ ಸ್ಟಾರ್ಟ್ ಆಯಿತು ಗುರುಗಳೇ.
ಹ್ಞೂ ಹ್ಞೂ
ಅದನ್ನೆಲ್ಲ ನಮ್ಮ ಮಂಜುನಾಥ್ ಅವರು ಇಲ್ಲೇ ಸಾಧನೆ ಮಾಡ್ತಾಯಿದ್ರು, ಸಾಧನೆ ಮಾಡ್ತಾಯಿದ್ರು.
ನಮ್ಮ ಹತ್ರ ದೀಕ್ಷೆ ತಗೊಂಡು ಸಾಧನೆ ಮಾಡ್ತಾಯಿದ್ರು. ಹೌದು.
ಅವ್ರಿಗೆ ಹೇಳಿದೆ ಗುರುಗಳೇ, ಅವ್ರು ಅದಕ್ಕೆ ಆಯಿತು ಬನ್ನಿ ನಮ್ಮ ಗುರುಗಳ ಹತ್ರ ಕರ್ಕೊಂಡು ಹೋಗ್ತೀವಿ, ನಿಮ್ಗೆ ಏನಾದರೂ ಇದ್ದರೆ ಅವ್ರನ್ನ ಕೇಳಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆಮೇಲೆ ಭಾನುವಾರ ಸೆಪ್ಟೆಂಬರ್ ಒಂದನೇ ತಾರೀಕು ನಿಮ್ಮ ಹತ್ರ ಬಂದೆ ಗುರುಗಳೇ.
ಹ್ಞೂ
ಬಂದಾದಮೇಲೆ ನೀವು ಅವತ್ತೇ ದೀಕ್ಷೆ ಕೊಟ್ರಿ.
ಹ್ಞೂ ಹ್ಞೂ
ದೀಕ್ಷೆ ಕೊಟ್ರಿ. ಆ ದೀಕ್ಷೆನ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋದೆ ಗುರುಗಳೇ.
ಹ್ಞೂ
ಅದೇನು ಅನುಭವ ಆಗ್ತಾ ಇತ್ತು ಮುಂಚೆ ಅದೆಲ್ಲ ಜಾಸ್ತಿ ಆಯಿತು ಗುರುಗಳೇ.
ಹ್ಞೂ ಹ್ಞೂ
ಈ ಹಣೆ ಹತ್ರ ಏನು ಸುತ್ತಾ ಇದೆ ಅಂತ ಹೇಳಿದ್ನಲ್ಲ ಗುರುಗಳೇ, ಅದು ಡೈಲಿ ಇವಾಗ ಕೂತಿದ್ದೀನಲ್ಲ ಗುರುಗಳೇ, ಇವಾಗಲೂ ಅಷ್ಟೇ ನನಗೆ ಅದೊಂಥರ ಹಿಂಗೆ ಅಂತ ಇದೆ, ಹಿಂಗೆ ಹಿಂಗೆ ಹಿಡ್ಕೊಂಡಿದೆ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಇಲ್ಲಿಂದ ಜಾಯ್ನ್ ಆಗೋ ಥರ ಅನಿಸ್ತಾ ಇದೆ.
ಹ್ಞೂ
ಮತ್ತು ಬೆನ್ನ ಹತ್ರ ಆ ಹಿಂದೆ ಇಲ್ಲಿ ಕರೆಕ್ಟಾಗಿ ಸೇಮ್ ಹಣೆಯಲ್ಲಿ ಯಾವ ಥರ ಅನುಭವ ಆಗ್ತಿದೆ ಅಲ್ಲ ಆ ಥರ ಅನುಭವ ಆಗ್ತಿದೆ.
ಹ್ಞೂ ಹ್ಞೂ
ಮತ್ತು ನಾನು ಸಾಧನೆ ಮಾಡೋಕೆ ನಾನು ನೋಟಿಸ್ ಮಾಡಿದ್ದು ಏನು ಅಂದ್ರೆ ಗುರುಗಳೇ, ಈ ಬೆನ್ನ ಹತ್ರ ಎರಡು ನರಗಳಿಂದ ಹಿಂಗೆ ಬಂದು ಹಿಂಗೆ ಜಾಯ್ನ್ ಆಗಿ ಇಲ್ಲಿ ಸ್ಟಾರ್ಟ್ ಆಗೋದು ಒಂಥರ
ಹ್ಞೂ ಹ್ಞೂ ಸುಷುಮ್ನ ನಾಡಿ ಮಧ್ಯದಲ್ಲಿ
ಹಾಂ ಮಧ್ಯದಲ್ಲಿ ಅಲ್ಲಿ ಸ್ಟಾರ್ಟ್ ಆಗೋದು. ಮತ್ತು ಹಣೆಯಲ್ಲೂ ಸೇಮ್ ಸೇಮ್ ಪ್ಯಾಟ್ರನ್ನು, ಬೆನ್ನಲ್ಲೂ ಸೇಮ್ ಪ್ಯಾಟ್ರನ್ನು, ಇಲ್ಲೂ ಸೇಮ್ ಪ್ಯಾಟ್ರನ್ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಆ ಥರ ಸ್ಟಾರ್ಟ್ ಆಯಿತು. ಆಮೇಲೆ ಇವಾಗ ಈ ಈ ಸ್ಟೇಜ್ನಲ್ಲಿ ಯಾವ ಥರ ಆಯಿತು ಅಂತ ಹೇಳಿದ್ರೆ, ಇಲ್ಲಿ ಇವಾಗ ಅಲ್ಲಿ ಇವಾಗಲೂ ಫೀಲ್ ಆಗ್ತಿದೆ ನನಗೆ.
ಹ್ಞೂ
ಇಲ್ಲಿ ಒಂಥರ ಒಂದು ಕ್ಯಾಪ್ ಥರ, ಕ್ಯಾಪ್ ಹಾಕೋತೀವಲ್ಲ ಗುರುಗಳೇ ನಾವು, ಟೋಪಿ ಹಾಕೋತೀವಲ್ಲ, ಆ ಇದರಲ್ಲಿ ಒಂಥರ ಸೇಮ್ ಇಲ್ಲಿ ಕಣ್ಣತ್ರ ಆಗ್ತಿದೆಯಲ್ಲ ಹಿಂಗೆ ಆ ಥರ ಆಗ್ತಿದೆ.
ಹ್ಞೂ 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 ಇದೆಲ್ಲ ಏನು ಅನುಭವ ಅಂದರೆ ನೋಡಿ, ಶರೀರದಲ್ಲಿ ಮೂರು ನಾಡಿಗಳು ಇರ್ತವೆ, ಮೇನ್ ನಾಡಿಗಳು.
ಹ್ಞೂ ಹ್ಞೂ
ಪಿಂಗಳ, ಇಡ, ಪಿಂಗಳ, ಸುಷುಮ್ನ, ಮೂರು ನಾಡಿಗಳಿರ್ತವೆ. ಇವು ಇಡ ಪಿಂಗಳ ಹಿಂಗೆ ಬಂದಿರ್ತವೆ, ಈಗ ಬಂದಿರ್ತವೆ.
ಹ್ಞೂ
ಹೀಗೆ ಬಂದು ಇಲ್ಲಿಂದ ಹೀಗೆ ಬಂದು ಈಗ ಬಂದು ಇಲ್ಲಿ ತ್ರಿಕೂಟ ಅಂತ ಕರಿತೀವಿ, ಇಲ್ಲಿ ಬಂದು ಕೂಡ್ತವೆ. ಅಂದರೆ ಈ ಮಧ್ಯದಲ್ಲಿ ಸುಷುಮ್ನ ಹೋಗಿರುತ್ತೆ.
ಹ್ಞೂ
ಸುಷುಮ್ನ, ಇಡ, ಪಿಂಗಳ ಮೂರು ಬಂದು ಇಲ್ಲಿ ಕೂಡ್ತವೆ, ಸಮಾಗಮ ಆಗುತ್ತೆ, ಇಲ್ಲಿ ಜ್ಯೋತಿ ಪ್ರಕಟ ಆಗುತ್ತೆ.
ಹ್ಞೂ
ಇವು ಮೂರು ಕೂಡಿದಾಗ ಜ್ಯೋತಿ ಪ್ರಕಟ ಆಗುತ್ತೆ. ಇದು Third_Eye_Activation ಅಂತ ಕರೀತಾರೆ. ನಿಮಗೆ ಇಡ ಮತ್ತು ಪಿಂಗಳ ನಾಡಿಗಳ ಅನುಭವ ಆಗ್ತಾ ಇದೆ, ಅವು ಜಾಗೃತ ಆಗಿಬಿಟ್ಟಿದ್ದಾವೆ ಅಲ್ವಾ?
ಹ್ಞೂ
ಆಮೇಲೆ ನಿಮಗೆ ಕುಂಡಲಿನಿ ಕೂಡ ಆ್ಯಕ್ಟಿವೇಶನ್ ಆಗಿದೆ. kundalini_activation ಆದಾಗ ನಿಮ್ಗೆ ಆದಂಥ ಅನುಭವದ ಬಗ್ಗೆ ನೀವು ಹೇಳಿದರೆ ಏನೆಲ್ಲ ಅನುಭವ ಆಯ್ತು ನಿಮಗೆ? ಹೃದಯಕ್ಕೆ ಬಂದಾಗ ಯಾವ ಥರ ಫೀಲ್ ಆಯ್ತು ನಿಮಗೆ?
ಇದು ಐದನೇ ಸ್ಟೇಜಲ್ಲಿ ಆಗಿದೆ ಗುರುಗಳೇ.
ಐದನೇ ಸ್ಟೇಜಿಗೆ ಬಂದಾಗ ಆಯಿತು.
ನಾನು ನಿಮಗೆ ಫೋನ್ ಮೆಸೇಜು ಮಾಡಿದ್ದೆ ನಾನು, ಎದ್ದು ಕೊಂಡ್ಬಿಡೋಣ ಅನ್ಸುತ್ತೆ, ನಾಳೆ ನಾನು ಮಾಡಲೇಬೇಕು, ನಾಳೆ ನಾಳೆ ಯಾವಾಗ ಬರುತ್ತೆ, ನಾಳೆ ಬೆಳಗ್ಗೆ ಮಾಡಿಬಿಡೋಣ, ನಾಳೆ ಬೆಳಗ್ಗೆ ಎದ್ದು ಮಾಡಿಬಿಡೋಣ ಅನ್ನೋ ಥರ ಆ ಥರ ಫೀಲಿಂಗ್ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಖುಷಿ ಅಂದರೆ ಖುಷಿ. ನನ್ನ ಆಚೆ ಪೂಜೆ ಮಾಡೋಕೆ ಹೋಗ್ತಾ ಇದ್ರೆ ಆಹಾ ಎಷ್ಟು ಖುಷಿ ಅನ್ನೋ ಥರ.
ಹ್ಞೂ
ಮತ್ತೆ ಕೂತ್ಕೊಂಡು ಮಾಡ್ತಾ ಇದ್ರೆ ಹಿಂಗೆ ಪ್ರಾಣಾಯಾಮ ಮಾಡಿ ಹಿಂಗೆ ತಲೆ ಹಿಂಗೆ ಸ್ವಲ್ಪ ಹೊತ್ತು ಬಗ್ಸಿದ್ರೆ ಅದು ಬೇರೆ ಲೋಕಕ್ಕೆ ಎಳ್ಕೊಂಡು ಜಕ್ಕಂತ ಹೋಗ್ಬಿಡೋದು.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ನಾನು ಟೈಮ್ ನೋಡಿದಾಗ ಟೈಮ್ ಆಗೋಗ್ಬಿಟ್ರದು, ಮತ್ತೆ ಇನ್ನೊಂದು ಸ್ಟಾರ್ಟ್ ಮಾಡ್ತಾ ಇದ್ದೆ ಗುರುಗಳೇ.
ಹ್ಞೂ
ಆ ಥರ ಅನುಭವಗಳು ಗುರುಗಳೇ. ಆಮೇಲೆ ಇಲ್ಲಿ ಮಾಡಬೇಕಾದ್ರೆ ಎಷ್ಟು ಟೈಟ್ ಆಗ್ಬಿಡೋದು ಅಂದ್ರೆ ಗುರುಗಳೇ, ಕಣ್ಣು ಓಪನ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಅಷ್ಟು ಟೈಟು ಹಿಂಗೆ ಹಿಡ್ಕೊಂಡ್ಬಿಟ್ರದು ಹಿಂಗೆ ಹಿಂಗೆ ಗಟ್ಟಿಯಾಗಿ.
ಹ್ಞೂ ಹ್ಞೂ ಅಲ್ಲಿ ಇಲ್ಲಿ ಬಂಡೆಗಾಲಿ ಥರ ಇರುತ್ತೆ ಚಕ್ರ, ಎರಡು ದಳ ಕಮಲ, ಇಲ್ಲಿ ಎರಡು ದಳ ಇರುತ್ತೆ, ಇಲ್ಲಿ ಹಿಂಗೆ ಎರಡು ದಳ ಇದ್ದು ಇಲ್ಲಿ ಒಂದು ಚಕ್ರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಚಕ್ರ ಮಧ್ಯದಲ್ಲಿ ಒಂದು ಸಣ್ಣದಾದ ರಂಧ್ರ ಇರುತ್ತೆ ತರಡೆಯಲ್ಲಿ, ಅಲ್ಲಿ ವೈಬ್ರೇಷನ್ ಆಗ್ತಿರುತ್ತೆ.
ಹ್ಞೂ ಹಿಡ್ಕೊಂಬಿಡೋದು ಗುರುಗಳೇ ಟೈಟಾಗಿ ಹಿಂಗೆ.
ಹ್ಞೂ ಹ್ಞೂ
ಈಗ ಒಂದು ಮೆಡಿಟೇಷನ್ ಮಾಡ್ಬೇಕಾದಷ್ಟು ಒಂದು ಹತ್ತು ನಿಮಿಷ ಕುತ್ಕೊಂಡ್ಬಿಟ್ರೆ ಟೈಟ್ ಆಗೋಗ್ಬಿಡುತ್ತೆ
ಹ್ಞೂ ನಿಮ್ಮನ್ನ ಎಲ್ಲೋ ಕರ್ಕೊಂಡು ಹೋದ ಅನುಭವ.
ಹಾಂ ಅನುಭವ.
ಈಗ ನಮ್ಮ ಹತ್ರ ದೀಕ್ಷೆ ತಗೊಂಡು ಹೋದ್ಮೇಲೆ ನಿಮಗೆ ದೇವಿಯ ಒಂದು ದರ್ಶನ ಆಗಿದ್ದು ಅದರ ಅನುಭವವನ್ನು ಹೇಳಿ.
ಗುರುಗಳೇ, ನಾನು ಇದು ಜನ್ವರಿಲಿ ಒಂದ್ಸತಿ ಆಗಿತ್ತು ನನಗೆ.
ಹ್ಞೂ
ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿಲಿ ಆಗಿತ್ತು.
ಹ್ಮ್ ಯಾವ ಥರ ಅನುಭವ ಆಗಿತ್ತು?
ಯಾವ ತರ ನಾನು ಕು- ಇದು ಮಾಡಿಸಿದ್ದು ಗುರುಗಳೇ, ಆ, ಚಂಡಿಕಾ ಹೋಮ ಮಾಡಿಸಿದ್ದು ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಒಂಬತ್ತನೇ ತಾರೀಕು.
ಹ್ಮ್
ಜನವರಿಲಿ ಯಾವ ತರ ಅಂತ ಹೇಳಿದ್ರೆ, ನಾನು ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ತೀನಿ ಗುರುಗಳೇ.
ಹ್ಮ್
ಆ, ಅಮ್ಮನವರು ಈ ಮೂರ್ತಿಯಿಂದ ಆಚೆ ಬರ್ತಾರೆ.
ಹ್ಮ್
ಇದೇನು ಒಂದು ಅಷ್ಟು ಹೈಟು ಗುರುಗಳೇ.
ಹ್ಮ್
ಗ್ರೀನ್ ಕಲರ್ ಇರ್ತಾರೆ, ಹಸಿರು ಕಲರ್, ಫುಲ್ ಹಸಿರು ಕಲರ್ ಸೀರೆ ಉಟ್ಕೊಂಡಿರ್ತಾರೆ, ಅವರು ಹಸಿರು ಕಲರ್ ಇರ್ತಾರೆ.
ಹ್ಮ್
ತುಂಬಾ ಹೈಟು, ನಾನು ಚಿಕ್ಕ ಮಗು ಥರ ಹೈಟಲ್ಲಿ ಅವ್ರ ಮುಂದೆ. ಅವ್ರು ಬರ್ತಾರೆ, ನಡ್ಕೊಂಡು ಬಂದ್ಬಿಟ್ಟು ನನ್ನ ಹತ್ರ ಹಿಂಗ್ ಅಂತಾರೆ ಗುರುಗಳೇ. ಅಷ್ಟೇ, ಅಷ್ಟಾದ್ಮೇಲೆ ಕಟ್ಟು ಆ ಕನಸು.
ಹ್ಮ್
ಆ ಥರ ಆ ಥರ ಅನುಭವ ಆಯಿತು. ಅದಾದ್ಮೇಲೆ ನೆಕ್ಸ್ಟು ನನ್ಗೆ ಯಾವಾಗಲೂ ದೇವಿ ಮೂರ್ತಿ ಯಾವಾಗಲೂ ಕನಸಲ್ಲಿ ಬರೋದು, ದೇವಿ ಮೂರ್ತಿನೇ ಮಾತಾಡ್ತಾ ಇರೋದು.
ಹ್ಮ್
ಈ ಥರ ಕನಸುಗಳಲ್ಲಿ ಯಾವಾಗಲೂ ಬರ್ತಾ ಇರೋದು ಗುರುಗಳೇ.
ಹ್ಮ್ ಹ್ಮ್
ಆಮೇಲೆ ಒಂದ್ಸತಿ ಇಲ್ಲಿಗೆ ಬಂದೆ ಗುರುಗಳೇ, ದೀಕ್ಷೆ ಎಲ್ಲ ತಗೊಂಡಾದ್ಮೇಲೆ ಒಂದು ಇನ್ಸಿಡೆಂಟ್ ಆಯ್ತು ಗುರುಗಳೇ. ಕನ್ಸಲ್ಲಿ ಬಂದಿದ್ರು. ಯಾವ ಥರ ಅಂತ ಹೇಳಿದ್ರೆ, ಇಲ್ಲಿಗೆ ಬಂದೆ, ಇಲ್ಲಿಗೆ ಬಂದ್ಬಿಟ್ಟು ಅಮ್- ಅಮ್ಮನವ್ರ ಪೂಜೆ ಮತ್ತು ಶಿವವ್ರ ಪೂಜೆ ಎಲ್ಲ ಮಾಡಿದ್ರಿ ನೀವು. ಮಾಡಾದ್ಮೇಲೆ ಮನೆಗೆ ಹೋದೆ. ಆ ದಿನ ಏನಿರಲಿಲ್ಲ. ನೆಕ್ಸ್ಟ್ ದಿನ ನನಗೆ ಕನ್ಸಲ್ಲಿ ಒಂದು ಕನ್ಸು ಬಂತು ಗುರುಗಳೇ. ನಾನು ದೇವಸ್ಥಾನಕ್ಕೆ ಹೋಗಿರ್ತೀನಿ, ಅರ್ಚನೆ ಮಾಡಿಸ್ಬೇಕು ಅಂತ ಹುಡುಕ್ತಾ ಇರ್ತೀನಿ.
ಹ್ಮ್
ಅರ್ಚಕರನ್ನ ಹುಡುಕ್ತಾ ಹುಡುಕ್ತಾ ಇರ್ತೀನಿ, ಅರ್ಚನೆ ಯಾರು ಬರಲ್ಲ.
ಹ್ಮ್
ಒಂದು ಹೆಂಗಸು ಕಪ್ಪಗಿರ್ತಾರೆ.
ಹ್ಮ್.
ಅವ್ರು ನನ್ನ ಹತ್ರ ಬಂದ್ಬಿಟ್ಟು ನಾನು ಯಾರು ಗೊತ್ತಾಯ್ತಪ್ಪ, ನಾನು ಯಾರು ಗೊತ್ತಾಯ್ತಪ್ಪ ಅಂತ ಎರಡು ಮೂರು ಸತಿ ಹೇಳ್ತಾರೆ.
ಹ್ಮ್.
ನಾನು ಇಲ್ಲ, ನಾನು ಅರ್ಚನೆ ಮಾಡಿಸ್ಬೇಕು, ನಾನು ಅರ್ಚನೆ ಮಾಡಿಸ್ಬೇಕು ಅಂತ ಹೇಳ್ತಾ ಇರ್ತೀನಿ.
ಹ್ಮ್
ಅವರು ಬಂದ್ಬಿಟ್ಟು ಸರಿ ಆಯ್ತು ಅಂದ್ಬಿಟ್ಟು ಒಳಕ್ ಹೋಗ್ತಾರೆ ಗುರುಗಳೇ. ಗರ್ಭಗುಡಿ ಇರುತ್ತೆ, ಕಾಳಿ ಮೂರ್ತಿ ಇರುತ್ತೆ, ಕಾಳಿ ಮೂರ್ತಿ ಕಡೆ ಹೋಗ್ತಾರೆ ಗುರುಗಳೇ. ಒಳಕ್ ಹೋಗ್ತಾರೆ, ನಾನು ನೋಡ್ತಾ ಇರ್ತೀನಿ ಅಷ್ಟೇ ಕನ್ಸಲ್ಲಿ, ನೋಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಒಳಕ್ ಹೋಗೇ ಬಿಡ್ತಾರೆ ಫುಲ್ಲು.
ಹ್ಮ್. ಮೂರ್ತಿ ಒಳಗೆ ಐಕ್ಯ ಆಗ್ಬಿಡ್ತಾರೆ.
ಒಳಕ್ ಹೋಗ್ತಾರೆ ಅಷ್ಟೇ. ಐಕ್ಯ ಆಗೋದು ನಂಗೆ ಗೊತ್ತಾಗಿಲ್ಲ.
ಹ್ಮ್
ಆ, ಅಲ್ಲಿ ಹತ್ತತ್ರ ಹತ್ತತ್ರ ಹೋಗ್ತಾರೆ, ಅಷ್ಟಕ್ಕೆ ನನಗೆ ಕನ್ಸು ಕಟ್ಟಾಗ್ಬಿಡುತ್ತೆ.
ಹ್ಮ್ ಅಂದ್ರೆ ಅದರಲ್ಲಿ ಐಕ್ಯ ಆದ್ರಂತ ಅರ್ಥ.
ಹ್ಮ್ ಆಮೇಲೆ ಇನ್ನೊಂದು ಕನ್ಸು ಬೀಳ್ ಬರುತ್ತೆ ಗುರುಗಳೇ.
ಹ್ಮ್
ನಾನು ಎಷ್ಟೊಂದು
ಅಂದ್ರೆ ಇದು ಇದಾದ್ಮೇಲೆ ನೀವು ಮರುದಿವಸ ನನಗೆ ಫೋನ್ ಮಾಡಿ ಕೇಳಿದ್ರಿ.
ಹೌದು ಗುರುಗಳೇ.
ಅಲ್ವಾ?
ಹೌದು ಗುರುಗಳೇ.
ಆಮೇಲೆ ನಾನು ನಿನಗೆ ಹೇಳಿದೆ, ಆಕೆ ಬೇರೆ ಯಾರಲ್ಲಪ್ಪ ಕಾಳಿಕಾ ದೇವಿ ಅಂತನೂ ನಾನು ನಿಮ್ಗೆ ಹೇಳಿದೆ. ನೀವು ಬಂದು ಇಲ್ಲಿ ಫೋಟೋ ನೋಡಿದಾಗ ಅವರೇ ಅಂತ ಹೇಳಿದ್ರೆ, ಇವರೇ ಬಂದಿದ್ದು ಅಂತಂದು.
ಅವರೇ ಅಂತ ಹೇಳಿದ್ರಿ, ಹೌದು.
ಈ ಅನುಭವ ಆಗಿದೆ ನಿಮಗೆ. ನೆಕ್ಸ್ಟ್ ಇನ್ನೊಂದು ಯಾವ್ದು ಅನುಭವ ಅಂದ್ರಲ್ಲ?
ನೆಕ್ಸ್ಟ್ ನಾನು ತುಂಬಾ ದಿನ ಆಗಿತ್ತು ಅಮ್ಮನವರು, ನಾನು ಈ ತರ ದರ್ಶನ ನನ್ಗೆ ಯಾವಾಗ್ಲೂ ನಂಗೆ ಆ ಥರ ಬರ್ತಾ ಇರ್ಬೇಕು ನನಗೆ, ಇಲ್ಲಾಂದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ.
ಹ್ಮ್
ಅಮ್ಮನವ್ರು ಕೇಳಿದೆ ಯಾಕಮ್ಮ ಬರ್ತಾ ಇಲ್ಲ ಅಂತ. ಅವತ್ತು ರಾತ್ರಿನೇ ಒಂದು ದ- ರೂಪದಲ್ಲಿ ದರ್ಶನ ಕೊಟ್ಟರು ಗುರುಗಳೇ. ನಾನು ದೇವಸ್ಥಾನ ಎಲ್ಲ ಸುತ್ತೋಡಿತಾ ಇರ್ತೀನಿ, ಗರ್ ಬಾಗ್ಲ ಹತ್ರ ಹೋಗ್ತೀನಿ, ದೇವಸ್ಥಾನ ಎಂಟ್ರೆನ್ಸ್ ಬಾಗ್ಲೊಳಗೆ ಹೋಗ್ಬಿಟ್ಟು ಸುಮ್ಮನೆ ಹಿಂಗ್ ನೋಡ್ತೀನಿ ಗುರುಗಳೇ.
ಹ್ಮ್. ಹ್ಮ್.
ಆ ನೋಡಿದಾಗ ಒಂದು ಬಿಳಿ ಸೀರೆ ಉಡ್ಕೊಂಡು ಅಮ್ಮನವರು ತುಂಬಾ ಸುಂದರವಾಗಿರ್ತಾರೆ, ಕಪ್ಪಗಿರ್ತಾರೆ, ಅದು ತುಂಬಾ ಲಕ್ಷಣ ಲಕ್ಷಣ ಲಕ್ಷಣ, ಅಷ್ಟು ಲಕ್ಷಣ, ಅಷ್ಟು ಲಕ್ಷಣವಾಗಿರೋರು ಆ ಕಡೆಯಿಂದ ಬರ್ತಾರೆ, ನಡ್ಕೊಂಡ್ ಬರ್ತಾ ಇರ್ತಾರೆ ಗುರುಗಳೇ.
ಹ್ಮ್. ಹ್ಮ್ ಹ್ಮ್
ಆ, ಅದ್ ನಾಲ್ಕು ಕೈ ಇರುತ್ತೆ, ನಡ್ಕೊಂಡ್ ಬರ್ತಾ ಇರ್ತಾರೆ ಅಷ್ಟೇ.
ಹ್ಮ್
ಅಷ್ಟೇ ಕನಸು. ನಾನು ಕೈ ಈ ಬಾಗಿಲಿಂದ ಈ ಕಡೆ ಬರ್ತೀನಿ, ಅಷ್ಟು ಕನಸು ಸ್ಟಾಪ್ ಆಗ್ಬಿಡುತ್ತೆ ಗುರುಗಳೇ. ಇದೇ ತರ ಒಂದು ಅನುಭವ ಮೆಡಿಟೇಷನ್ ಅಲ್ಲಿ ಆಗಿತ್ತು. ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ಹಿಂಗ್ ಕುತ್ಕೊಂಡು ಹಿಂಗೆ ಧ್ಯಾನ ಮಾಡ್ತಾ ಇದ್ದೆ. ಒಂದು ಅಮ್ಮನವರು ಸಾವಿರಾರು ಕೈ,
ಹ್ಮ್ ಸ- ಸಹಸ್ರ ಕೈಗಳು, ಭುಜಗಳು.
ಹ್ಮ್, ತುಂಬಾ ಕೈ ಕಣ್ಣು ಪಕ್ಕ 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 ಹಿಂಗೆ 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 ಫುಲ್ಲು ಆ ಕಡೆ ಫುಲ್ ಎರಡು ಕಡೆ ಕೈಗಳು.
ಹ್ಮ್
ಒಂದೇ ಒಂದು ಸೆಕೆಂಡ್ ಗುರುಗಳೇ, ಕಪ್ಪಗಿದ್ರು, ಒಂದೇ ಒಂದ್ ಸೆಕೆಂಡ್ ಬಂದು ಹಿಂಗ್ ಹೋಗ್ಬಿಟ್ರು.
ಹ್ಮ್
ನಾನು ಮತ್ತೆ ಅದನ್ನ ಕಲ್ಪನೆ ಮಾಡ್ಕೊಳಕ್ ಟ್ರೈ ಮಾಡಿದೆ. ನಾನು ಬಂದು ಹೋದ್ರಲ್ಲ, ಸರಿ ಆಯ್ತು, ಇದನ್ನ ಮತ್ತೆ ನೆನ್ಸ್ಕೊಂಡು ನಾನು ತುಂಬಾ ಚೆನ್ನಾಗಿದ್ರಲ್ಲ ನೋಡೋದಕ್ಕೆ, ನಾನು ಮತ್ತೆ ನೋಡ್ಬೇಕು ಅಂತ ಅನ್ಸ್ಬಿಟ್ಟು ನಾನು ನೆನ್ಸ್ಕೊಳಕ್ ಟ್ರೈ ಮಾಡಿದೆ, ಆಗ್ಲಿಲ್ಲ ಗುರುಗಳೇ.
ಈ ಸಾಧನೆ ಎಫೆಕ್ಟು ದೇವಿಯ ಒಂದು ಕೃಪಾ ಆಶೀರ್ವಾದದಿಂದ ಅದೆಲ್ಲ ಸ್ನೇಹಿತರೆಲ್ಲ ನಿಮಗೆ ಸಹಾಯ ಮಾಡಿದರು.
ಹೌದು
ಈಗ ಕೊನೆಯದಾಗಿ ನೀವು ನಟ್ವರ್ಲಾಲ್ ಮೂವಿಯನ್ನು ಬಿಡುಗಡೆ ಅಂತ ಬಂದಿದ್ದೀರಾ ಅಲ್ವಾ?
ಹೌದು ಹೌದು ಹೌದು
ಹೌದು, ನಿಮ್ಮದೊಂದು ಫಿಲಿಮು ಯಶಸ್ವಿ ಆಗಲಿ ಅಂತ ನಾವು ಬಯಸ್ತೀವಿ.
ಹೌದು ಗುರುಗಳೇ.
ನಮ್ಮ ಮೂಲಕ ನಾವು ಕೂಡ ಬಯಸ್ತೀವಿ.
ಗುರುಗಳೇ
ಹಂಡ್ರೆಡ್ ಡೇಸ್ ಹೊಡಿಲಿ, ಯುವಕರು ಮುಂದೆ ಬರಲಿ, ಆಮೇಲೆ ಸಾಧನೆಯಲ್ಲಿ ನೀವು ಕೂಡ ನೀವು ಮುಂದುವರಿರಿ.
ಹೌದು.
ಮತ್ತೇನಾದರೂ ಹೇಳೋದಿದ್ದರೆ ಸಾಧಕರಿಗೆ ಸ್ವಲ್ಪ ಹೇಳಿ. ಕೆಲವು ಅನೇಕ ಜನ ಸಾಧಕರು ಪ್ರಾರಂಭದಲ್ಲಿ ನಾನು ಮಾಡ್ತೀನಿ ಅಂತ ಬರ್ತಾರೆ, ಆಮೇಲೆ ಆರಂಭ ಶೂರರಾಗಿ ನಿಂತ್ಕೊಂಡ್ಬಿಡ್ತಾರೆ. ಅಂಥವ್ರಿಗೆ ಏನಾದರೂ ಹೇಳಿ, ಸ್ವಲ್ಪ ಸಜೆಷನ್ ಕೊಡಿ,
ಇದೊಂದು ಹೇಳ್ಬೇಕು ಗುರುಗಳೇ, ನಾನು ಮರ್ತೋಗ್ಬಿಟ್ಟೆ ಹೇಳೋದು.
ಹೇಳಿ.
ಹೆಂಗೆ ಅಂತ ಹೇಳಿದ್ರೆ ಗುರುಗಳೇ, ನನಗೆ ಇವಾಗ ಒಂದನೇ ತಾರೀಕು ಒಂದು ಆಗ್ಬೇಕು ಕೆಲಸ.
ಹ್ಞೂ
ಆ ಕೆಲಸ ಹೆಂಗ್ ಗೊತ್ತಾ ಗುರುಗಳೇ, ನನ್ನ ಒಂದನೇ ತಾರೀಕಿನ ಟೈಮ್ ಇರುತ್ತೆ, ಇನ್ನ ಮೂರು ದಿವಸ ಟೈಮ್ ಇರುತ್ತೆ, ಅದು ಮೂರು ದಿವಸ ಮುಂಚೆನೇ ಆಗೋಗ್ಬಿಡುತ್ತೆ.
ಹ್ಞೂ
ಆ ಥರ ಆ ಥರ ಆಗ್ತಾ ಇದೆ ಗುರುಗಳೇ.
ಹ್ಞೂ ಹ್ಞೂ
ನಂಗೆ ಏನು ಕಷ್ಟನೇ ಕೊಡಲಿಲ್ಲ. ನಾ ಇವು ನಾನೆಲ್ಲ ಇದ್ರಲ್ಲಿ ಇದ್ರೂ, ಆ ಸಿಚುವೇಶನ್ ಇದ್ರೂ ಕಷ್ಟ ಕೊಡ್ದಂಗೆ ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ ಹ್ಞೂ ಭಗವಂತ ದೇವಿನೇ ಎಲ್ಲಕ್ಕೆ ಮಾಡ್ತಾ ಇದ್ದಾಳೆ.
ಹೌದು ಗುರುಗಳೇ.
ಕಾಳಿ ಅಂದ್ರೆ ಆಕೆನೇ, ಲಕ್ಷ್ಮಿ ಅಂದ್ರೆ ಆಕೆನೇ, ಸರಸ್ವತಿನೇ ಆಕೆನೇ, ಎಲ್ಲ ರೂಪದಲ್ಲಿರೋದೇ ಆಕೆ ಜಗನ್ಮಾತೆ, ಕುಂಡ ಕುಲ ಕುಂಡಲಿನಿ.
ಹೌದು ಹೌದು
ಆಕೆ ನಿಮಗೆ ಜಾಗೃತಿ ಆಗಿದ್ದಾಳಲ್ವಾ, ನೋಡಿ ನಿಮ್ಮ ಕೆಲಸಗಳೆಲ್ಲ ಆಗ್ತದವೆ. ಅಂದರೆ ಕುಂಡಲಿನಿ ಎಂಬುದು ಕೇವಲ ಆಧ್ಯಾತ್ಮಿಕ ಸೀಮಿತ ಅಲ್ಲ, ಪ್ರಾಪಂಚಿಕಕ್ಕೂ ಬೇಕು, ಆಧ್ಯಾತ್ಮಕ್ಕೂ ಬೇಕು.
ಹ್ಞೂ
ಅಂದರೆ ನಿಮ್ಮದೊಂದು ನಿದರ್ಶನ ಏನಂದರೆ, ಒಂದು ಲೌಕಿಕ ಜೀವನದಲ್ಲಿ ತೊಂದರೆಗಳಿಗೆ ಮತ್ತು ಸಮಸ್ಯೆಗಳಿಗೆ, ಅಡೆತಡೆಗಳಿಗೆ ಯಾವ ಈ ಸಾಧನೆ ಎಫೆಕ್ಟು ದೇವಿಯ ಒಂದು ಕೃಪಾ ಆಶೀರ್ವಾದದಿಂದ ಅದೆಲ್ಲ ಸ್ನೇಹಿತರೆಲ್ಲ ನಿಮಗೆ ಸಹಾಯ ಮಾಡಿದರು.
ಹೌದು
ಈಗ ಕೊನೆಯದಾಗಿ ನೀವು ನಟ್ವರ್ಲಾಲ್ ಮೂವಿಯನ್ನು ಬಿಡುಗಡೆ ಅಂತ ಬಂದಿದ್ದೀರಾ ಅಲ್ವಾ?
ಹೌದು ಹೌದು ಹೌದು
ಹೌದು, ನಿಮ್ಮದೊಂದು ಫಿಲಿಮು ಯಶಸ್ವಿ ಆಗಲಿ ಅಂತ ನಾವು ಬಯಸ್ತೀವಿ.
ಹೌದು ಗುರುಗಳೇ.
ನಮ್ಮ ಮೂಲಕ ನಾವು ಕೂಡ ಬಯಸ್ತೀವಿ.
ಗುರುಗಳೇ
ಹಂಡ್ರೆಡ್ ಡೇಸ್ ಹೊಡಿಲಿ, ಯುವಕರು ಮುಂದೆ ಬರಲಿ, ಆಮೇಲೆ ಸಾಧನೆಯಲ್ಲಿ ನೀವು ಕೂಡ ನೀವು ಮುಂದುವರಿರಿ.
ಹೌದು.
ಮತ್ತೇನಾದರೂ ಹೇಳೋದಿದ್ದರೆ ಸಾಧಕರಿಗೆ ಸ್ವಲ್ಪ ಹೇಳಿ. ಕೆಲವು ಅನೇಕ ಜನ ಸಾಧಕರು ಪ್ರಾರಂಭದಲ್ಲಿ ನಾನು ಮಾಡ್ತೀನಿ ಅಂತ ಬರ್ತಾರೆ, ಆಮೇಲೆ ಆರಂಭ ಶೂರರಾಗಿ ನಿಂತ್ಕೊಂಡ್ಬಿಡ್ತಾರೆ. ಅಂಥವ್ರಿಗೆ ಏನಾದರೂ ಹೇಳಿ, ಸ್ವಲ್ಪ ಸಜೆಷನ್ ಕೊಡಿ,
ಇದೊಂದು ಹೇಳ್ಬೇಕು ಗುರುಗಳೇ, ನಾನು ಮರ್ತೋಗ್ಬಿಟ್ಟೆ ಹೇಳೋದು.
ಹೇಳಿ.
ಹೆಂಗೆ ಅಂತ ಹೇಳಿದ್ರೆ ಗುರುಗಳೇ, ನನಗೆ ಇವಾಗ ಒಂದನೇ ತಾರೀಕು ಒಂದು ಆಗ್ಬೇಕು ಕೆಲಸ.
ಹ್ಞೂ
ಆ ಕೆಲಸ ಹೆಂಗ್ ಗೊತ್ತಾ ಗುರುಗಳೇ, ನನ್ನ ಒಂದನೇ ತಾರೀಕಿನ ಟೈಮ್ ಇರುತ್ತೆ, ಇನ್ನ ಮೂರು ದಿವಸ ಟೈಮ್ ಇರುತ್ತೆ, ಅದು ಮೂರು ದಿವಸ ಮುಂಚೆನೇ ಆಗೋಗ್ಬಿಡುತ್ತೆ.
ಹ್ಞೂ
ಆ ಥರ ಆ ಥರ ಆಗ್ತಾ ಇದೆ ಗುರುಗಳೇ.
ಹ್ಞೂ ಹ್ಞೂ
ನಂಗೆ ಏನು ಕಷ್ಟನೇ ಕೊಡಲಿಲ್ಲ. ನಾ ಇವು ನಾನೆಲ್ಲ ಇದ್ರಲ್ಲಿ ಇದ್ರೂ, ಆ ಸಿಚುವೇಶನ್ ಇದ್ರೂ ಕಷ್ಟ ಕೊಡ್ದಂಗೆ ಕರ್ಕೊಂಡು ಹೋಗ್ಬಿಟ್ರು.
ಹ್ಞೂ ಹ್ಞೂ ಭಗವಂತ ದೇವಿನೇ ಎಲ್ಲಕ್ಕೆ ಮಾಡ್ತಾ ಇದ್ದಾಳೆ.
ಹೌದು ಗುರುಗಳೇ.
ಕಾಳಿ ಅಂದ್ರೆ ಆಕೆನೇ, ಲಕ್ಷ್ಮಿ ಅಂದ್ರೆ ಆಕೆನೇ, ಸರಸ್ವತಿನೇ ಆಕೆನೇ, ಎಲ್ಲ ರೂಪದಲ್ಲಿರೋದೇ ಆಕೆ ಜಗನ್ಮಾತೆ, ಕುಂಡ ಕುಲ ಕುಂಡಲಿನಿ.
ಹೌದು ಹೌದು
ಆಕೆ ನಿಮಗೆ ಜಾಗೃತಿ ಆಗಿದ್ದಾಳಲ್ವಾ, ನೋಡಿ ನಿಮ್ಮ ಕೆಲಸಗಳೆಲ್ಲ ಆಗ್ತದವೆ. ಅಂದರೆ ಕುಂಡಲಿನಿ ಎಂಬುದು ಕೇವಲ ಆಧ್ಯಾತ್ಮಿಕ ಸೀಮಿತ ಅಲ್ಲ, ಪ್ರಾಪಂಚಿಕಕ್ಕೂ ಬೇಕು, ಆಧ್ಯಾತ್ಮಕ್ಕೂ ಬೇಕು.
ಹ್ಞೂ
ಅಂದರೆ ನಿಮ್ಮದೊಂದು ನಿದರ್ಶನ ಏನಂದರೆ, ಒಂದು ಲೌಕಿಕ ಜೀವನದಲ್ಲಿ ತೊಂದರೆಗಳಿಗೆ ಮತ್ತು ಸಮಸ್ಯೆಗಳಿಗೆ, ಅಡೆತಡೆಗಳಿಗೆ ಯಾವ ರೀತಿ ಅವನ್ನು ನಿವಾರಣೆ ಮಾಡಿ ಮೇಲಕ್ಕೆ ತಗೊಂಡು ಹೋಗ್ಲು ಅನ್ನೋದು ಅನ್ನೋದಕ್ಕೆ ಒಂದು ನಿದರ್ಶನ ಈಗ ನೀವು.
ಹೌದು.
ಆಲ್ಮೋಸ್ಟ್ ಆಲ್ ಆಧ್ಯಾತ್ಮಿಕದಲ್ಲಿ ತಗೊಂಡೋಗೋರು ತಗೊಂಡು ಹೋಗ್ತಾಳೆ. ಅಷ್ಟೇ ಅಲ್ಲ, ಆಧ್ಯಾತ್ಮಿಕದಲ್ಲಿ ಹೋಗೋರಿಗೆ ಮಾತ್ರ ಅಲ್ಲ, ಪ್ರಪಂಚಕ್ಕೆ ಕಷ್ಟ ಸುಖದಲ್ಲಿ ಇದ್ದವರಿಗೂ ಕೂಡ kundalini_yoga ಸಾಧನೆ ಮಾಡೋದ್ರಿಂದ ಅವರು ಸಮಸ್ಯೆಗಳಿಂದ ಹೊರಗಡೆ ಬಂದು ಅವರು ಗುರಿ ಮುಟ್ಟೋದು ಮುಟ್ಟೋದ್ರಲ್ಲಿ ನಿಶ್ಚಿತವಾಗಿ ಗುರಿ ಮುಟ್ತಾರೆ, ಅದ್ರಾಗ ಸಂದೇಹ ಇಲ್ಲ.
ಹೌದು.
ಅದಕ್ಕೆ ನೀವೇ ಉದಾಹರಣೆ ಅಲ್ವಾ?
ಹೌದು.
ಈಗ ನಮ್ಮ ಹತ್ರ ಬ್ರೇಕ್ ಫೇಲ್ ಮೂವಿಯ ಡೈರೆಕ್ಟರ್ ಇದ್ದಾನೆ ನವೀನ್, ಅವರಿಗೆ ಇದೇ ಫೀಲಿಂಗ್ ಆಗ್ತಾ ಇದೆ.
ಹ್ಮ್.
ಏನು ಕಸ್ಟಮರ್ ಸಿಗ್ತಾ ಇಲ್ಲ ಅಂದರೆ ಬೇಡ್ಕೊಂಡ್ರೆ ಸಾಕು, ಕಸ್ಟಮರ್ ಬಂದ್ಬಿಡ್ತಾರೆ, ಹೆಂಗೋ ಹೊಡ್ಕೊಂಬಂದ್ಬಿಡ್ತಾರೆ. ಎಷ್ಟೋ ಸಾಲಗಳೆಲ್ಲ ಮುಳುಗಿದ್ರು ಅವರು. ಈಗ ಈ ಸಾಧನೆ ಮಾಡ್ತಾ ಇದ್ದಾಗರಲ್ವ, ಸಾಧನೆ ಮಾಡ್ತಾ ಇರುವಾಗ ಸಮಸ್ಯೆನ ಅನ್ನಿಸ್ತಾ ಇಲ್ಲ. ಎಲ್ಲೋ ಬರ್ತಾರೋ ಎಲ್ಲೇ ಹೋಗ್ತೈತಿ, ಎಲ್ಲೇ ಕಟ್ಟಿಬಿಡ್ತಾರೆ. ಅದು ನನ್ನ ಸಮಸ್ಯೆನೇ ಇಲ್ಲ, ಇನ್ನೊಂದು ಎರಡು ತಿಂಗಳ ನಾನು ಕ್ಲೀನ್ ಆಗಿಬಿಡ್ತೀನಿ, ನೆಕ್ಸ್ಟ್ ಫಿಲಿಮ್ ನಾನು ಗರುಡ ಫಿಲಿಮ್ ತೆಗಿಯೋಕೆ ಸ್ಟಾರ್ಟ್ ಮಾಡ್ತೀನಿ ಅಂತಂದು ಅವರು ಅಂತ ಇದ್ದಾರೆ.
ಹೌದು.
ಸೇಮ್ ನಿಮ್ಗೇನು ಅನುಭವ ಆಗ್ತಾಯಿದೆ ಅವ್ರಿಗೂ ಕೂಡ ಅದೇ ಅನುಭವ ಆಗ್ತಾಯಿದೆ ನೋಡಿ.
ಹೌದು.
ಅವರು ಆ್ಯಕ್ಟರು ಹೌದು, ಅವರು ಡೈರೆಕ್ಟರ್ ಹೌದು, ಬ್ರೇಕ್ ಫೇಲ್ ನವೀನ್ ಅಂತಂದು.
ಹೌದು.
ನಿಮಗೂ ಅವ್ರಿಗೂ ಒಂದೇ ರೀತಿ ಫೀಲಿಂಗ್ ಆಗ್ತಾ ಇದೆ. ಬಟ್ ಎಕನಾಮಿಕಲಿ ಅವ್ರದ್ದು ಸಮಸ್ಯೆ ಎಲ್ಲ ಪರಿಹಾರ ಆಗ್ತದೆ ಅಂತ ಹೋಗ್ತಾ ಇದೆ. ಅಂದರೆ ಈ ಥರ ಅನೇಕ ಜನ ಸಾಧಕರಿಗೂ ಈ ಅನುಭವ ಆಗ್ತಾ ಇದೆ. kundalini_activation ಆಗೋದ್ರಿಂದ ಆಧ್ಯಾತ್ಮಿಕವಾಗಿಯೂ ಅವರು ಉನ್ನತ ಹಂತಕ್ಕೆ ಹೋಗ್ತಾರೆ. ಆಮೇಲೆ ಲೌಕಿಕ ಜೀವನದಿಂದನೂ ಕೂಡ ಅವರಿಗೆ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಇದೆ. ಕೊನೆಯದಾಗಿ ಏನು ಹೇಳ್ತೀರಾ ವೀಕ್ಷಕರಿಗೆ?
ಏ ಇವಾಗ ಗುರುಗಳೇ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ನೀವು ಹೇಳಿದ್ರೆ ಆರ ಆರಂಭಿಕ ಶೂರರು ಅಂತ, ಅವರು ಒಂದು ತಿಂಗಳು ಕಷ್ಟ ಆಗ್ಬೋದು, ಎರಡು ತಿಂಗಳು ಕಷ್ಟ ಆಗ್ಬೋದು.
ಹ್ಞೂ ಎರಡು ತಿಂಗಳು ಕಷ್ಟ ಆಗ್ಬೋದು.
ಅದಾದ್ಮೇಲೆ ಮಾಡ್ತಾ ಹೋದ್ರೆ ನಿಮ್ಗೆ ಕರ್ಕೊಂಡು ಹೋಗ್ತಾ ಇರುತ್ತೆ ಗುರುಗಳೇ.
ಹಾಂ
ನಾ ಎಷ್ಟೊಂದ್ ಸತಿ ನಾನು ಬೇರೆ ಕಡೆ ಬಾಂಬೆ ಎಲ್ಲ ಹೋಗ್ತೀನಲ್ಲ ಗುರುಗಳೇ, ಮೂರು ಗಂಟೆಗೆ ಬಂದು ನಾನು ಇದಕ್ಕೆ ಅಂತಾನೆ ಫ್ಲೈಟ್ ಬುಕ್ ಮಾಡ್ಕೊಂಡು ಮೂರು ಗಂಟೆಗೆ ವಾಪಸ್ ಬಂದು ಮಲಗದಂಗೆ ಮತ್ತೆ ಮೂರುವರೆ ಕಂಟಿನ್ಯೂ ಮಾಡಿ ಆಮೇಲೆ ದೇವಿ ಪೂಜೆ ಎಲ್ಲ ಮಾಡ್ಬಿಟ್ಟು ಆಮೇಲೆ ಮಲ್ಕೊಂಡಿದ್ದೀನಿ ಗುರುಗಳೇ.
ಹಾಂ ಹಾಂ ಎಷ್ಟೋ ಸಲ.
ಎಷ್ಟೋ ಸತಿ ಇವತ್ತು ನಾನು ಇವಾಗ ಸಿನಿಮಾ ರಿಲೀಸ್ ಇದೆ, ಹನ್ನೆರಡು ಗಂಟೆ, ಒಂದು ಗಂಟೆ ಮತ್ತೆ ಹನ್ನೊಂದು ಗಂಟೆ ಹಿಂಗೆಲ್ಲ ಬರ್ತೀವಿ.
ಹ್ಞೂ
ಬಂದ್ರೂ ಸಾಧನೆ ಮಾಡಿ ಮುಗಿಸ್ಬಿಟ್ಟೆ ಮಲ್ಕೊಳೋದು.
ನಿಮ್ಮ ಫಿಲಿಮ್ ದಿನಾಂಕವನ್ನು ಹೇಳಿ ವೀಕ್ಷಕರಿಗೆ.
ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ನಟ್ವರ್ಲಾಲ್ ಸಿನಿಮಾ ರಿಲೀಸ್ ಆಗ್ತಿದೆ.
ಹ್ಞೂ
ಯೂಟ್ಯೂಬ್ ಚಾನಲಲ್ಲಿ ನಟ್ವರ್ಲಾಲ್ ಟ್ರೇಲರ್ ಇದೆ.
ಹ್ಞೂ ಹ್ಞೂ
ಮಿಸ್ಟರ್ ನಟ್ವರ್ಲಾಲ್ ಕನ್ನಡ ಅಂತ ಹೊಡೆದ್ರೆ ಟ್ರೇಲರ್ ಬರುತ್ತೆ.
ಇದು ನಿಮ್ಮ ಪ್ರಥಮ ಫಿಲಿಮಾ?
ಇಲ್ಲ ಗುರು, ನಾಲ್ಕನೇ ಸಿನಿಮಾ.
ಇದು ನಾಲ್ಕನೇ ಸಿನಿಮಾ. ಪ್ರಥಮ ಯಾವುದು?
ಪ್ರಥಮ ಅಲೆ ಅಂತ ಮಾಡಿದ್ದೆ, ಅದಾದ್ಮೇಲೆ ಮಡಮಕ್ಕಿ, ನಂಜುಂಡಿ ಕಲ್ಯಾಣ ಟೂ, ಇವಾಗ ಮಿಸ್ಟರ್ ನಟ್ವರ್ಲಾಲ್.
ಹಾಂ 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 ಮಿಸ್ಟರ್ ನಟವರ್ಲಾಲ್. ಹ್ಞೂ ಇಲ್ಲ, ವೀಕ್ಷಕರು ನಿಮಗೆ ಸಹಾಯ ಮಾಡ್ತಾರೆ, ತಗೊಳ್ಳಿ. ಭಗವಂತನು ನಿಮ್ಮಿಂದ ಇದ್ದಾನೆ ಅಂದರೆ ಜನರುಗಳು ಕೂಡ ನಿಮ್ಮಿಂದ ಸದಾಕಾಲ ಇರ್ತಾರೆ. ಹಂಡ್ರೆಡ್ ಡೇಸ್ ಹೊಡಿಲಿ, ಶುಭ ಆಗಲಿ, ಹಾಂ, ನಿಮ್ಮ ಫಿಲಿಮ್ ಯಶಸ್ವಿ ಆಗಲಿ. ಆಮೇಲೆ ನಮ್ಮ ಸಾಧಕರಿಗೂ ಕೂಡ ಹೇಳಿ ಸ್ವಲ್ಪ ಸಾಧನೆಯಲ್ಲಿ ಮುಂದುವರಿರಿ ಅಂತಂದು, ಹಾಂ, ನಿಲ್ಸಕ್ಕೆ ಹೋಗಬೇಡಿ ಅಂತ ಹೇಳಿ.
ಸಾಧನೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಗುರು. ಸಾಧನೆ ಯಾವುದೇ ಕಾರಣಕ್ಕೂ ನಿಲ್ಸಕ್ ಹೋಗ್ಬಿಡಿ, ಮಾಡ್ತಾ ಇರಿ, ಆಗುತ್ತೆ ಆಗುತ್ತೆ.
ಹ್ಞೂ
ನೀವು ಅದಕ್ಕೊಂದು ಶ್ರದ್ಧೆ ಇರ್ಬೇಕಷ್ಟೇ. ಗುರುಗಳ ಆಶೀರ್ವಾದ ಶ್ರದ್ಧೆ ಇದ್ರೆ ಸಾಕು, ನೀವು ಮಾಡ್ತಾ ಇರ್ತೀರ.
ನೋಡಿ, ಇವರು ಹೇಳಿದರು, ನಾನು ಬಾಂಬೆ ಹೋದರೂ ಕೂಡ ಮಧ್ಯದಲ್ಲಿ ಒಂದು ದಿವಸ ತಪ್ಪಿಲ್ಲ, ವಾಪಸ್ ಬಂದು ಏರೋಪ್ಲೇನಿಗೆ ಬಂದು ನಾನು ಈ- ಮತ್ತೆ ಸಾಧನೆ ಮಾಡಿ ಪೂಜೆ ಮಾಡಿ ಮಲಗಿದೆ ಅಂತ ಹೇಳಿದ್ರು.
ಹ್ಮ್
ಅಂದರೆ ನೋಡಿ, ಸಾಧನೆಯ ಒಂದು ಕಾತುರತೆ ಎಷ್ಟಿದೆ ಅಂತಂದು. ಈ ಥರ ಇರಬೇಕು. ಅಂದರೆ ಪ್ರಾರಂಭ ಮಾಡಿದ್ರೆ, ಸಾಧನೆ ಪ್ರಾರಂಭ ಮಾಡಿದರೆ ಮಧ್ಯದಲ್ಲಿ ತಪ್ಪಿಸ್ಲೇಬಾರ್ದು.
ಹಾಂ.
ನಮ್ಮ ಆದಿತ್ಯ ನವೀನ್ ಅವರು ಕೂಡ ದೀಕ್ಷೆ ತೊಗೊಂಡ್ಮೇಲೆ ಒಂದು ದಿವಸ ತಪ್ಪಿಸಿಲ್ಲ. ಅವ್ರಿಗೆ ಜ್ವರ ಬಂದರು, ಕೆಮ್ಮು, ನೆಗಡಿ ಎಲ್ಲ ಬಂದರು, ಒಂದು ದಿವಸ ತಪ್ಪಿಸ್ಲಿಲ್ಲ. ಅದು ಏನೇ ಕಷ್ಟ ಆಗಲಿ ಗುರುಗಳೇ, ನಾನು ತಪ್ಪಿಸೋದಿಲ್ಲ ಅಂತಂದು ಪಟ್ಟಿಡಿದು ಮಾಡಿದರು. ಅವ್ರಿಗೆ ಅದ್ಭುತಗಳ ಅನುಭವಗಳು ಆಗಕ್ಕಿಂತವು. ಹಂಗೆ ಇವರಿಗೂ ಕೂಡ ಒಂದು ದಿವಸ ಮಧ್ಯದಲ್ಲಿ ತಪ್ಪಿಸ್ದಂಗೆ ಸಾಧನೆ ಮಾಡ್ತಾಯಿದ್ರೆ, ಏನನ ತಪ್ಸೋ ಟೈಮ್ ಬಂತಂದ್ರೆ ನಾನು ಫೋನ್ ಮಾಡಿ ಕೇಳ್ತಾರೆ. ಏನಾನ ಡೌಟ್ ಇದ್ದರೆ ನಮಗೆ ಮೆಸೇಜ್ ಹಾಕ್ತಾರೆ. ಅವ್ರಿಗೆ ಏನನ್ನ ಸಂದೇಹ ಇದ್ದರೆ ನಾನು ಕೂಡಲೇ ಫೋನ್ ಮಾಡಿ ಕೇಳ್ತಾರೆ. ಅಂದರೆ ಆ ಮಾರ್ಗದಲ್ಲಿ ಹೋಗ್ತಾ ಇದ್ದರೆ ನಿಮ್ಗೆ ಸಂದೇಹ ಬಂದರೆ ನೀವು ಕೇಳಬೇಕಾಗತ್ತೆ. ಮೆಸೇಜ್ ಹಾಕಿದ್ರೆ ಕೇಳ್ಬೋದು, ಫೋನ್ ಮಾಡಿ ಕೇಳ್ಬೋದು. ನಾವು ಅದಕ್ಕೆ ತಕ್ಷಣ ಉತ್ತರ ಕೊಡ್ತೀವಿ. ಆದರೆ ನೀವು ಏನು ಕೇಳಲಾರ್ದಂಗೆ ನಿಮ್ಮ ನೀವೇ ಡಿಸಿಷನ್ ತೊಗೊಂಬಿಟ್ರೆ ಕಷ್ಟ ಆಗಿ ಹೋಗುತ್ತೆ ಅಲ್ವಾ?
ಹೌದು.
ನೋಡಿ, ನಿಮ್ಮದು ಆಧ್ಯಾತ್ಮಿಕ ಸಾಧನೆ ಭಾಳ ಚೆನ್ನಾಗಾಗಿದೆ. ಆ ಸಾಧನೆ ಆ ಸಾಧನೆ ಪ್ರತಿಫಲವಾಗಿಯೇ ನೀವು ಫಿಲಿಮ್ ಕೂಡ ಕಂಪ್ಲೀಟ್ ಮಾಡಿದ್ರಿ. ಈಗ ರಿಲೀಸು ಕೂಡ ರೆಡಿ ಆಗಿದೆ. ಆ, ನಮ್ಮ ವೀಕ್ಷಕರ ಪರವಾಗಿ ಮತ್ತು ನಮ್ಮ ಪರವಾಗಿ ನಿಮ್ಮ ಮೂವಿ ಹಂಡ್ರೆಡ್ ಡೇಸ್ ಹೊಡಿಲಿ ಅಂತ ಕೇಳ್ತಾ ಇವತ್ತಿಗೆ ನಮ್ಮ ಈ ಮಾತನ್ನು ಮುಗಿಸೋಣ. ನಮಸ್ಕಾರ.